ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಸೊ ನಾವು ಗುರುವಾರ ಮಾರ್ಕೆಟ್ಗೆ ಬ್ಯಾಡಗಿ ಮಾರ್ಕೆಟ್ ಹೋಗ್ತಾ ಇದೀವಿ. ಸೊ ಅದಕ್ಕೆ ಯಾವ ರೀತಿ ತಯಾರಿ ಮಾಡ್ತಾ ಇದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಟೂ ಜೀರೋ ಫೋರ್ ತ್ರೀ ಸಿಜೆಂಟಕ್ಕೆ ನಾವು ನೀರು ಹಾಕ್ತಾ ಇದ್ದಾರೆ. ಸೊ ಯಾವ ರೀತಿ ಎಷ್ಟು ನೀರು ಹಾಕಬೇಕು, ಯಾವ ರೀತಿ ಮತ್ತು ಹದ ಮಾಡಬೇಕು, ಎಷ್ಟು ದಿನದ ಮುಂಚೆ ನಾವು ಆ ನೀರು ಹಾಕ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೇನೆ. ಯಾವ ರೀತಿ ತುಳಿಬೇಕು ಅನ್ನೋದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೇನೆ. ಯಾಕಂದರೆ ನಮಗೆ ಉಳಿತಾಯ ಆಗೋದು ಯಾವ ರೀತಿ, ಯಾವ ರೀತಿ ತುಳಿದಾಗ ನಮಗೆ ಭಾಳಷ್ಟು ಉಳಿತಾಯ ಆಗುತ್ತೆ, ಒಂದೆರಡು ಕ್ವಿಂಟಲ್ ಉಳಿಸ್ಕೋಬೇಕು ನಮಗೆ ಕಾಯಿ ಅನ್ನೋದಾದರೆ ಯಾವ ರೀತಿ ತುಳಿಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ, ಓಕೆನಾ? ಮೊದಲನೇದಾಗಿ ನಾವಿಲ್ಲಿ ನೀರು ಹಾಕ್ತಾ ಇದೀವಲ್ಲ, ಸೊ ನೀರು ಹಾಕೋದು ಕೂಡ ಮೀಡಿಯಮ್ ನೀರು ಹಾಕ್ಬೇಕು. ಜಾಸ್ತಿ ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಕಾಯಿ ಕೂಡ ಸ್ವಲ್ಪ ಜಾಸ್ತಿ ನಮ್ಮಿರೋದ್ರಿಂದ ಕಾಯಿ ಒಣಗಿರೋದಿಲ್ಲ. ಅಲ್ಲಿ ಹೋಗೋಷ್ಟೊತ್ತಿಗೆ ಇನ್ನೂ ಸ್ವಲ್ಪ ನಮ್ಮಿದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ರೇಟ್ ಕಡಿಮೆ ಮಾಡ್ತಾರೆ. ಅದೊಂದು ಮೈನಸ್ ಪಾಯಿಂಟು. ಜಾಸ್ತಿ ನೀರು ಹಾಕಿದರೆ. ಸ್ವಲ್ಪ ಮೀಡಿಯಮ್ ನೀರು ಹಾಕಿದ್ರು, ಇನ್ನು ಕಡಿಮೆ ನೀರು ಹಾಕಿದ್ವಿ ಅನ್ಕೋ, ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡು ನಾವು ಹೋಗಿದ್ವಿ ಅನ್ಕೋ, ಅಲ್ಲಿ ಜಾಸ್ತಿ ನೀರು ತೂಕ ಬಂದು ಒಂದು ರೇಟ್ ಏನಾರು ಕಡಿಮೆ ಆಯ್ತು ಅನ್ಕ, ಅವಾಗ ಏನು ಅನಿಸುತ್ತೆ, ಸ್ವಲ್ಪ ನೀರನ್ನು ಹಾಕೊಂಬಂದ್ರೆ ಒಂದೆರಡು ಕ್ವಿಂಟಲ್ ಜಾಸ್ತಿ ಬರ್ತೈತಲ್ಲ ಅಂತ ಮನಸ್ಥಿತಿ ಅನ್ನೋದು ಹೇಳುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಮೀಡಿಯಮ್ ನೀರು ಹಾಕ್ಬಿಟ್ರೆ ಒಂದು ಕಾಯಿ ಹದ ರೀತಿ ಅಂದರೆ ತುಳಿಯೋಕ್ಕೆ ಯಾವ ರೀತಿ ಬೇಕಾಗ್ತತೋ ಅನ್ನೋ ಆ ಸಿಚುವೇಶನ್ ನೋಡ್ಕೊಂಡು ತುಳಿಯೋಕೆ ಯಾವ ರೀತಿ ಬೇಕಲ್ಲ ಅಷ್ಟೇ ನಾವು ನೀರನ್ನ ಸಿಂಪರಣೆ ಮಾಡಬೇಕು. ನಾವಿಲ್ಲಿ ಹಾಕ್ತಾ ಇದೀವಲ್ಲ ಒಂದು ಆ ದೊಡ್ಡ ಮಂಡಿಗೆ ಈ ಸಿಜೆಂಟ ಹಾಕಿ ಹಾಕಿದ್ರಲ್ಲ, ಅದಕ್ಕೆ ಒಂದು ಇಪ್ಪತ್ತೆಂಟು ಕೊಡ ಹಾಕಿದ್ವಿ. ಇಲ್ಲಿ ನೀವು ನೋಡ್ತಾ ಇದ್ರಿ, ಇಲ್ಲಿ ಇದಕ್ಕೊಂದು ಎಂಟು ಕೊಡ, ಆ ಕಡೆ ಇದಕ್ಕೊಂದು ಎಂಟು ಹತ್ತು ಕೊಡ, ಅಂದರೆ ಆ ಒಂದು ಎಲ್ಲ ಸೇರಿ ಒಂದು ಎರಡೂವರೆ ಎಕರೆ ಕಾಯಿಗೆ ಒಂದು ಏನಾದ್ರು ನಲವತ್ತು ಕೊಡ ನೀರು ಹಾಕಿದ್ದೀವಿ ಅಷ್ಟೇ. ಒಂದು ಮೀಡಿಯಮ್ ಹಂಗೆ ತುಳಿಯೋಕೆ ಬರೋಕ್ಕೆ ಯಾವ ರೀತಿ ಹದ ಬೇಕಲ್ಲ ಅದೇ ಅದಕ್ಕೋಸ್ಕರ ನಾವು ನೀರು ಹಾಕಿದ್ದೀವಿ, ಓಕೆ. ನೀರು ಹಾಕಿ ಅಂದರೆ ನಾವು ಗುರುವಾರ ಮಾರ್ಕೆಟ್ಗೆ ಹೋಗ್ತಾ ಇರೋದು, ಬುಧವಾರ ಟ್ರಾವೆಲಿಂಗ್ ಅಂದರೆ ಗಾಡಿ ಪ್ರಯಾಣ ಇರುತ್ತಲ್ಲ, ಸೊ ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಆ ಸೋಮವಾರ ಸಾಯಂಕಾಲ ಹಾಕಿದ್ದೀವಿ. ಸೋಮವಾರ ಸಾಯಂಕಾಲ ಸೋಮವಾರ ಸಾಯಂಕಾಲ ನೀರು ಹಾಕಿದ್ದೀವಿ, ಓಕೆನಾ. ಸೊ ಅದು ಯಾವ ಕಾರಣಕ್ಕೋಸ್ಕರ ಅಂದ್ರೆ ಸ್ವಲ್ಪ ಜಾಸ್ತಿ ನೀಟಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ನಮ್ಮಿರುತ್ತಲ್ಲ, ಸ್ವಲ್ಪ ಬೇಗ ಆರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಸೋಮವಾರ ಸಾಯಂಕಾಲ ನಾವು ನೀರು ಹಾಕಿದ್ದೀವಿ. ಮಂಗಳವಾರ ಬೆಳಿಗ್ಗೆ ಏಳು ಅಥವಾ ಎಂಟು ಗಂಟೆಗೆ ಮಂಗಳವಾರ ಬೆಳಗ್ಗೆ ಏಳು ಅಥವಾ ಎಂಟು ಗಂಟೆಗೆ ನಾವು ತಿರುವರ್ಣ ಮಾಡ್ತಾ ಇದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಾಯಿನ ತಿರುವರ್ಣ ಮಾಡ್ತಾ ಇದ್ರಿ. ಈ ರೀತಿ ಯಾಕೆ ಮಾಡ್ಬೇಕಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಯಾಕಂದರೆ ಆ ಅಡಿಲಿರ್ತಕ್ಕಂಥ ಕಾಯಿ ಅಥವಾ ಮಧ್ಯದಲ್ಲಿರ್ತಕ್ಕಂಥ ಕಾಯಿಗೆ ನೀರು ತಗಲಿರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಮತ್ತೆ ನಾವು ತಿರುವರ್ಣ ಮಾಡಬೇಕಾಗುತ್ತೆ. ಸೊ ತಿರುವರ್ಣ ಮಾಡಿದಾಗ ಏನಾಗುತ್ತೆ ಅಂದರೆ ಕಾಯಿಗಳು ಎಲ್ಲ ಇದಾಗುತ್ತೆ, ಗಾಳಿ ಆಡಿದಂಗೆ ಆಗುತ್ತೆ, ಅವಾಗ ಹಾರುತ್ತವ, ಇನ್ನೊಂದು ಸ್ವಲ್ಪ ಒಣಗಿದ್ದ ಕಾಯಿ ಹಸಿ ಆಗ್ತವ. ಮತ್ತೆ ಇಲ್ಲಿ ನಾವು ಮತ್ತೆ ನಾವು ನೀರು ಸಿಮಿಸ್ಬೇಕಾ ಬೇಡ ಅನ್ನೋದು ಭಾಳಷ್ಟು ಜನಕ್ಕೆ ಇದಿರುತ್ತೆ. ಯಾಕಂದರೆ ಕಡಿಮೆ ನಾವು ಮೀಡಿಯಮ್ ಮೀಡಿಯಮ್ ನೀರು ಹಾಕಿದ್ದೀವಿ. ಸೊ ಅದೇ ಉದ್ದೇಶಕ್ಕೋಸ್ಕರ ಮಧ್ಯದಲ್ಲಿರ್ತಕ್ಕಂಥ ಕಾಯಿ ಇನ್ನೂ ಒಣಗಿದ್ದು ಅಂದರೆ ಹಸಿ ಆಗಿದ್ದಿಲ್ಲ. ಅದೇ ಉದ್ದೇಶಕ್ಕೋಸ್ಕರ ನಾವೇನು ಮಾಡಿದ್ವಿ, ಈ ಟರ್ನ್ ಮಾಡ್ಬೇಕಾದ್ರೆ ತಿರುವ ತಿರುವರ್ಣ ಮಾಡ್ಬೇಕಾದ್ರೆ ಮತ್ತೆ ಚೆಮ್ಮು ತಗೊಂಡು ನೀರು ಸಿಮ್ಸಿದ್ವಿ. ಒಂದು ಈ ಮಂಡಿಗೆ ಒಂದು ಐದಾರು ಕೊಡ, ಇನ್ನೊಂದು ಮಂಡಿಗೆ ಒಂದು ಐದಾರು ಕೊಡ, ಟೋಟಲ್ ಮತ್ತೆ ಒಂದು ಹತ್ತು ಹದಿನ ಹತ್ತರಿಂದ ಒಂದು ಹನ್ನೆರಡು ಕೊಡ ಅಷ್ಟು ನೀರು ನಾವೇನು ಮಾಡಿದ್ವಿ ಎಲ್ಲವಕ್ಕೂ ಈ ಥರ ಸಿಮಿಸ್ತಾ ಇದ್ವಿ. ನೋಡಿ ಇಲ್ಲಿ ಯಾವ ರೀತಿ ಆಗ್ತಾ ಇದ್ರಲ್ಲ, ಟರ್ನ್ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಈ ರೀತಿ ಸಿಮಿಸ್ತಾ ಇದ್ವಿ. ಸಿಮಿಸಿದ್ರೆ ಮತ್ತೆ ನಾವು ಸಾಯಂಕಾಲ ನಾಲ್ಕು ಆಯಿತು ಐದು ಗಂಟೆಗೆ ತುಳಿಯಕ್ಕೆ ಬರೋ ತುಳಿಯಕ್ಕೆ ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ ಅಂದರೆ ಇವರು ಸ್ವಲ್ಪ ಬೇಗ ತುಳಿದು ತುಳಿದು ಬಿಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ಆ ಗಟ್ಟನ್ನು ಜಾಡಿಸ್ತಾ ಇದ್ದಾರೆ ಮುಂಚಿತವಾಗಿಯೇ. ಸೊ ನಾವು ಸಾಯಂಕಾಲ ಮಂಗಳವಾರ ಸಾಯಂಕಾಲ, ಸೊ ಓಕೆನಾ, ಇವತ್ತು ನಾನು ವೀಡಿಯೋ ಬಿಟ್ಟಿದ್ದು ಸಾಯಂಕಾಲ ಆರು ಗಂಟೆಗೆಲ್ಲ, ಇವಾಗನೇ ತುಳಿದಿದ್ರು ಇದು. ಸೊ ಯಾವ ರೀತಿ ತುಳಿಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ. ಬ್ಯಾಡಗಿಲಿ ಹೋದಾಗ ನಮಗೆ ಭಾಳಷ್ಟು ಇದು ಮುಖ್ಯವಾದ ಪಾಯಿಂಟ್, ಇಡೀ ವಿಡಿಯೋದಲ್ಲಿ ಇದೇ ಒಂದು ಒಳ್ಳೆ ಪಾಯಿಂಟ್. ಯಾಕಂದರೆ ಇಲ್ಲಿ ನಾವು ತುಳಿಬೇಕಾದ್ರೆ ಚೆನ್ನಾಗಿ ತುಳಿದು ಸ್ವಲ್ಪ ಜಾಸ್ತಿ ತೂಕ ಬರಂಗೆ ತುಳಿದು ಎಷ್ಟು ತೂಕ ಬರ್ಬೇಕಂತ ಇದು ಇಂಪಾರ್ಟೆಂಟು. ಬ್ಯಾಡಗಿಲಿ ಯಾವ ರೀತಿ ರೂಲ್ಸ್ ಇದೆ ಅಂದರೆ ಮೂವತ್ತೈದು ಕೆ ಜಿ ಮೇಲೆ ಹೋದರೆ ಎರಡು ಕೆ ಜಿ ಬಾಜು ತೆಗಿತಾರೆ. ಮೂವತ್ತೈದು ಕೆ ಜಿ ಮೇಲೆ ತೂಕ ಬಂದರೆ ಎರಡು ಕೆ ಜಿ ಬಾಜು ತೆಗಿತಾರೆ. ಮೂವತ್ತೈದು ಕೆ ಜಿ ಒಳಗಡೆ ಬಂದರೆ ಒಂದೂವರೆ ಕೆ ಜಿ ಬಾಜನ್ನ ತೆಗಿತಾರೆ. ಅದೇ ಉದ್ದೇಶಕ್ಕೋಸ್ಕರ ನಾವಿಲ್ಲಿ ತುಳಿಬೇಕಾದ್ರೆ ತುಳಿಬೇಕಾದ್ರೆ ತೂಕ ಮಾಡಿ ತುಳ್ಕೊಂಬಿಟ್ರೆ ಏನಾಗುತ್ತಪ್ಪ ಅಂದರೆ ನಮಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಆ ಅರ್ಧ ಕೆ ಜಿ ಚೀಲಕ್ಕೆ ಅರ್ಧ ಕೆ ಜಿ ಉಳಿದ್ರೆ ಒಂದು ಕ್ವಿಂಟಾಲ್ ಅಥವಾ ಎರಡು ಕ್ವಿಂಟಾಲ್ ಸೇವ್ ಆಗುತ್ತೆ, ಜಾಸ್ತಿ ದೊಡ್ಡ ಲಾಟ್ಗಳು ಏನಾರು ಹೋದರೆ. ಸೊ ನಾವು ಈ ರೀತಿ ತೂಕ ಮಾಡಿದಾಗ ಮೂವತ್ತೈದಿಗೆ ಮೂವತ್ತಾರು ಈ ಥರ ತೂಕ ಬಿಟ್ರೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಒಂದು ದಿನ ಟ್ರಾವೆಲಿಂಗ್ ಮಾಡ್ತವಲ್ಲ, ಆ ಟ್ರಾವೆಲಿಂಗ್ ಮಾಡಿದ್ರೆ ಒಂದು ಅಥವಾ ಒಂದೂವರೆ ಕೆ ಜಿ ಗಾಳಿಯಿಂದ ಆರಿ ನೀರು ತೂಕ ಕಡಿಮೆ ಆಗುತ್ತೆ. ಅಲ್ಲಿ ಹೋದಾಗ ಏನಂದ್ರೆ ಮೂವತ್ತ್ನಾಲ್ಕು ಮೂವತ್ತ್ಮೂರು ಈ ರೀತಿ, ಅಂದರೆ ಮಂಡ್ಯ ಗುರುವಾರದ ದಿನ ನಮಗೆ ಮೂವತ್ತ್ಮೂರು ಮೂವತ್ತ್ನಾಲ್ಕು ಈ ರೀತಿ ತೂಕ ಬರೋ ರೀತಿ ಇಲ್ಲೇ ತುಳ್ಕೊಂಡು ಹೋಗ್ಬಿಡ್ಬೇಕು. ಇಲ್ಲಿ ತೂಕ ಬರ್ಬೇಕಾದ್ರೆ ಮೂವತ್ತೈದು ಮೂವತ್ತಾರು ಈ ರೀತಿ ತುಳ್ಕೊ ತುಳಿದು ಬಿಡ್ಬೇಕು. ತುಳಿಬೇಕಾದ್ರೆ ಕಡಿಮೆ ಬಂದರೆ ಮತ್ತೆ ಕಾಯಿ ಹಾಕಿ ತುಳಿತಾರೆ, ಜಾಸ್ತಿ ಬಂದರೆ ಸ್ವಲ್ಪ ಕಾಯಿ ತೆಗೆದು ಒಟ್ಟು ಮೂವತ್ತೈದರ ಮೇಲೆ ಇರಂಗಿಲ್ಲ, ಮೂವತ್ತೈದು ಕೆ ಜಿ ಮೇಲೆ ಇರಂಗಿಲ್ಲ, ಮೂವತ್ತೈದರ ಒಳಗಡೆ ಇದ್ದರೆ ನಮಗೆ ಭಾಳಷ್ಟು ಸೇವ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲೇ ತುಳಿದು ನಾವು ಇಲ್ಲೇ ತೂಕ ಮಾಡಿ ತುಳಿತಾ ಇದೀವಿ. ಇದನ್ನೇ ಹೇಳೋಕೆ ನಾನು ಈ ವಿಡಿಯೋ ಮಾಡಿದ್ದೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಎಷ್ಟು ಚೀಲ ಅದು, ಯಾವ ಕಾಯಿ ಎಷ್ಟು ಚೀಲ ಅದು, ಯಾವ ರೀತಿ ಮತ್ತೆ ಪ್ರಯಾಣ ಮಾಡ್ಬೇಕಾದ್ರೆ ನಾಳಿನ ವಿಡಿಯೋದಲ್ಲಿ ಹೋದ್ಮೇಲೆ ಬ್ಯಾಡಗಿಲಿ ಯಾವ ಅಂಗಡಿಗೆ ಹಾಕಿದ್ವಿ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ತುಳಿತಾ ಇದ್ದಾರೆ, ಯಾವ ರೀತಿ ತುಳಿತಾರೆ ತುಳಿತಾ ಇದ್ದಾರೆ ಅನ್ನೋದನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ನಾನು ಹೇಳಿದ್ದೀನಿ ಮೂವತ್ತೈದು ಕೆ ಜಿ ಮೂವತ್ತಾರು ಕೆ ಜಿ ಇಲ್ಲಿ ಬರಂಗೆ ತುಳಿದ್ರೆ ಅಲ್ಲಿ ನಮಗೆ ಮೂವತ್ತ್ನಾಲ್ಕು ಮೂವತ್ತ್ಮೂರು ಬರೋಷ್ಟು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲೇ ನಾವು ತೂಕ ಮಾಡಿ ತುಳಿತಾ ಇದ್ದೀವಿ. ನೀವು ಇಲ್ಲಿ ಕೂಡ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಯಾವ ರೀತಿ ತೂಕ ಮಾಡಿ ತುಳಿದ ಮೇಲೆ ತೂಕ ಮಾಡಿ ಜಾಸ್ತಿ ಬಂದರೆ ತೆಗಿತಾರೆ, ಕಡಿಮೆ ಬಂದರೆ ಮತ್ತೆ ಹಾಕಿ ತೂರಿಗ್ತಾರೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.